TEJ PRABHU NEWSಗೆ ಸ್ವಾಗತ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹಾಗೂ ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಹುಕ್ಕೇರಿ ಹಾಗೂ ಎಸ್ಜೆಡಿ ಪ್ರೌಢಶಾಲೆ ನಿಡಸೋಸಿ ಇವರ ಸಂಯುಕ್ತಾಶ್ರಯದಲ್ಲಿ ವಲಯ ಮಟ್ಟದ ಪ್ರತಿಭಾ ಕಾರಂಜಿ ಸ್ಪರ್ಧೆಗಳ ಉದ್ಘಾಟನಾ ಸಮಾರಂಭ ದಿನಾಂಕ 13 ನವೆಂಬರ್ 2025ರಂದು ಸಂಕೇಶ್ವರ ವಲಯ ಮಟ್ಟದ ಪ್ರತಿಭಾ ಕಾರಂಜಿ ಎಸ್ಜೆಡಿ ಪ್ರೌಢಶಾಲೆ ನಿಡಸೋಸಿಯಲ್ಲಿ ಜರುಗಿತು. ಈ ಒಂದು ಕಾರ್ಯಕ್ರಮಕ್ಕೆ ಮೊದಲು ಶಾಲಾ ವಿದ್ಯಾರ್ಥಿನಿಯರಿಂದ ಪ್ರಾರ್ಥನೆ, ಸ್ವಾಗತ ಗೀತೆ ನಡೆಯಿತು. ಸ್ವಾಗತ ಪರ ನುಡಿ ಎ ಬಿ ಗುರವ್ ಸರ್ ಇವರು ಮಾಡಿದರು. ಪುಷ್ಪಾರ್ಪಣೆ ಶಾಲಾ ಮುಖ್ಯಾಧ್ಯಾಪಕರಾದ ಎಸ್ ಬಿ ಗಲಗಲಿ ಸರ್ ಇವರಿಂದ ನಡೆಯಿತು. ಕಾರ್ಯಕ್ರಮದ ಪ್ರಾಸ್ತಾವಿಕವಾಗಿ ನುಡಿ ಎಂ ಎಸ್ ಪೂಜಾರ್ ಸರ್ ಇವರು ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಎಂ ಎ ಉಮ್ರಾಣಿ ಸರ್, ಸರ್ಕಾರಿ ಪ್ರೌಢಶಾಲೆ ಸಂಕೇಶ್ವರ ಮುಖ್ಯೋಪಾಧ್ಯಾಯರು. ಅದೇ ರೀತಿ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂಥ ಎಸ್ ಎನ್ ಪಾಟೀಲ್, ಎಸ್ಡಿಎಸ್ ಸಂಘದ ನಿರ್ದೇಶಕರು. ವಂದನಾರ್ಪಣೆ ಎಸ್ ಎನ್ ನಂದಗಾವಿ ಸರ್ ಇವರು ಮಾಡಿದರು. ವಿ ಎಂ ಚೌಲಾ ಮತ್ತು ಎಸ್ ಸಿ ಸನದಿ ಇವರು ನಿರೂಪಣೆ ಮಾಡಿದರು. ಎಸ್ ಎಂ ಚೌಲಾ ಎಲ್ಲರಿಗೆ ಮತ್ತೊಮ್ಮೆ ಮಗದೊಮ್ಮೆ ವಂದನಾರ್ಪಣೆ ಸಲ್ಲಿಸಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಚಾಲನೆ ನೀಡಿದರು. ಮೊದಲಿಗೆ ಸಸಿಗೆ ನೀರು ಹಾಕುವ ಮೂಲಕ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಾಯಿತು. ವಿವಿಧ ಸ್ಪರ್ಧೆಗಳಲ್ಲಿ ಉತ್ಸಾಹದಿಂದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗಿಯಾಗಿದ್ದರು. TEJ PRABHU NEWS, Nidasosi.
ಈ ಭೂಮಿಯ ಬಾನು, ಈ ದೇಹ, ಈ ಪ್ರಾಣ ಎಲ್ಲವೂ ನಿನದಲ್ಲವೇ? ನೀನಿತ್ತ ವರವಲ್ಲವೇ ಓ ಸ್ವಾಮಿ? ಹೂ ಹಣ್ಣುಗಳು ಈ ನಮ್ಮ ಕಣ್ಣುಗಳು, ಪಂಪ ನದಿಯ ನೀರು ಅಲೆಯೆಲ್ಲ ನಿನ್ನದು ತಂಪ.
ಕೇಂದ್ರ ಹುಕ್ಕೇರಿ ಹಾಗೂ ಎಚ್ಎಡಿ ಪ್ರೌಢಶಾಲೆ ನಿಡಸೋಸಿ ಇವರ ಸಂಯುಕ್ತಾಶ್ರಯದ ವಲಯದಲ್ಲಿ ಸಂಕೇಶ್ವರ ವಲಯ ಹಂತದ ಪ್ರೌಢಶಾಲಾ ವಿಭಾಗದ ಪ್ರತಿಭಾ ಕಾರಂಜಿಗಳ ಒಂದು ಉದ್ಘಾಟನಾ ಸಮಾರಂಭ. ಈ ಒಂದು ಸುಂದರ ಸಮಾರಂಭದ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ದಿವ್ಯ ಸಾನ್ನಿಧ್ಯ ವಹಿಸಿರುವ ಶ್ರೀಮನ್ ನಿರಂಜನ ಜಗದ್ಗುರು ಪಂಚಮ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿಗಳ ಪಾವನ ಸನ್ನಿಧಾನಕ್ಕೆ ಪಡಮಟ್ಟು, ಅದೇ ರೀತಿಯಾಗಿ ಉತ್ತರಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ನಿಜಲಿಂಗೇಶ್ವರ ಪರಮ ಪೂಜ್ಯರ ಮಹಾ ಸನ್ನಿಧಾನಕ್ಕೂ ಪಡಮಟ್ಟು, ದಿವಂಗತ ಬಸವರಾಜನವರಿಗೂ ನಮಸ್ಕರಿಸುತ್ತಾ, ನಮ್ಮ SDS ಸಂಘದ ಹಾಗೂ ನಮ್ಮ ಸಂಸ್ಥೆಯ ನಿರ್ದೇಶಕರಾಗಿರ್ತಕ್ಕಂಥ ಮಾಜಿ ಸಚಿವರು, ಶಿಕ್ಷಣ ಪ್ರೇಮಿಗಳು ಆಗಿರ್ತಕ್ಕಂಥ ಮಾನ್ಯ ಶ್ರೀ ವಿ ಪಾಟೀಲ್ ಸರ್ ಅವರಿಗೂ ವಂದಿಸುತ್ತಾ, ಹಾಗೆ ನಮ್ಮ ಸಂಸ್ಥೆಯ ಚೇರ್ಮನರು ನಯ ವಿನಯದ ಶ್ರೀ ವಿನಯಣ್ಣ ಪಾಟೀಲ್ ಅವರಿಗೂ ಕೂಡ ವಂದಿಸುತ್ತಾ, ಈ ಒಂದು ಪ್ರತಿಭಾ ಕಾರಂಜಿಯ ಘನಾಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಸಂಸ್ಥೆಯ ಹಿರಿಯರು, ಶಿಕ್ಷಣ ಪ್ರೇಮಿಗಳು ಮತ್ತು ಅನುಭಾವಿಗಳಾಗಿರ್ತಕ್ಕಂಥ, ಜೊತೆಗೆ ನಮ್ಮ ಸಂಸ್ಥೆಯ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ SN Patil ಅನ್ನವರನ್ನ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಅದೇ
ಯಾರಿಗೆ ನಿಮ್ಮ ಮನಸ್ಸನ್ನ ಹರಿತಕ್ಕದಲ್ಲ. ಯಾವ ಜಡ್ಜಸ್ಗಳನ್ನ ಹಾಕಿರ್ತೀವಿ, ಅದು ಐಟಮ್ ತಪ್ಪಾಗಿ ನಿಮ್ಮ ಶಾಲೆ ಮಕ್ಕಳಲ್ಲಿ ಇದ್ರಪ್ಪ ಅಂದ್ರೆ ತಾವು ಏನಪ್ಪಾ ಅಂದ್ರೆ ಅದು ಬೇರೆ ಶಾಲೆ ಅವ್ರ ಮಕ್ಕಳು ನನ್ನ ಮಕ್ಕಳು ಅಂತ ಹೇಳ್ಕೊಂಡು ತೀರ್ಮಾನ ಆಗ್ಬೇಕ. ಇಲ್ಲಿಂದ ಪ್ರತಿಭೆಗಳನ್ನ ಹೊರ ಹೊಮ್ಮಬೇಕ. ತಾಲೂಕಾ ಮಟ್ಟಕ್ಕೆ, ಜಿಲ್ಲಾ ಮಟ್ಟಕ್ಕೆ ಏನಪ್ಪಾ ಅಂದ್ರೆ ಪ್ರತಿಭೆಗಳನ್ನ ಹೋಗ್ತಾ ಇರ್ಬೇಕ, ಪ್ರತಿಭೆಗಳು ಹೋಗ್ತಾ ಇರ್ಬೇಕ. ಹೊರತಾಗಿ ನನ್ನ ಶಾಲೆ ಅಂತ ಅಲ್ಲಲ್ಲಿ ಎಲ್ಲ ಮಕ್ಕಳ ನಮೂನ, ಆದ್ರೆ ಪ್ರತಿಭೆಗೆ ಬೆಲೆ ಕೊಟ್ಟು ತಾವು ತೀರ್ಮಾನ ಮಾಡ್ಬೇಕಾಗ್ತದ. ಆಮೇಲೆ ನಾವು ಫೈಲ್ ಅನ್ನು ಕೂಡ ರೆಡಿ ಮಾಡ್ಕೊಂಡಿವಿ. ಕರೆಕ್ಟ್ ಆಗಿ ಏನಪ್ಪಾ ಅಂದ್ರೆ ಅದನ್ನ ತಾವೆಲ್ಲ ಕೆಲಸ ಮಾಡ್ಬೇಕಾಗ್ತದ. ಏನ್ ಟೈಮ್ದಾಗ ಕೆಲಸ ಮಾಡ್ಕೊಂಡ್ರೆ ಅಂದ್ರೆ 5 ಗಂಟೆ ಒಳಗೆ ಮುಗೀತದ. ಆಮೇಲೆ ನೀವು ಲೇಟ್ ಮಾಡ್ಲಿಕ್ಕೆ ಸಮಯವನ್ನು ತೆಗೆದುಕೊಳ್ತದ. ಆ ನಿಟ್ಟಿನೊಳಗಪ್ಪ ಅಂದ್ರೆ ತಾವು ವ್ಯವಸ್ಥಿತವಾಗಿ ನಿರ್ಣಾಯಕರ ಕೆಲಸವನ್ನ ಮಾಡ್ಬೇಕಾಗ್ತದ. ಯಾವ ಐಟಮ್ಸ್ಗಳು ಈಗಾಗಲೇ ಸುತ್ತೋಲೆಯನ್ನು ಕೂಡ ಸುಮಾರು ಏನಪ್ಪಾ ಅಂದ್ರೆ 15 ದಿವಸ ಮುಂಚಿತವಾಗಿ ಹೊರಡಿಸಲಾಗ್ಯದ. ಆಮೇಲೆ ಈ ವೇದಿಕೆ ಮುಖಾಂತರ ಮತ್ತೊಂದು ಮಾತು ಹೇಳ್ತೀನಿ. 17ನೇ ತಾರೀಕ SD high school ಸಂಕೇಶ್ವರ ಒಳಗೆ ಏನಪ್ಪಾ ಅಂದ್ರೆ ವಿಜ್ಞಾನಗೋಷ್ಠಿ, ವಿಜ್ಞಾನ ಏನಪ್ಪಾ ಅಂದ್ರೆ ವಸ್ತು ಪ್ರದರ್ಶನ ಮತ್ತು ವಿಜ್ಞಾನ ನಾಟಕ, ಈ ಮೂರು ಐಟಮ್ಸ್ ಗಳನ್ನ ಕರೆಕ್ಟ್ ಆಗಿ 10 ಗಂಟೆ ಒಳಗಾಗಿ ಬರ್ಬೇಕಾಗ್ತದ. ನೀವು 11 ಗಂಟೆ 12 ಗಂಟೆಗೆ ಬರ್ಲಿಕ್ಕೆ ಅದು ಟೀಮ್ ಅನ್ನ ಆತು, ನಾವು ತೆಗೆದುಕೊಳ್ಳಂಗಿಲ್ಲ, ಮೊದಲು ಹೇಳ್ತೀವಿ.
Shrimati Roopa Baligar, Shrimati MM Kurbe madam ಅವರು ಬಂದು ತಮ್ಮ ಫೈಲ್ ಅನ್ನ ತೆಗೆದುಕೊಂಡು ಹೋಗಿ ಕೊಠಡಿಯೊಳಗ ತಮ್ಮ ಒಂದು ಭಾಷಣ ಶ್ರೀಮತಿ ಹೌಲಾಯಿ ಮೇಡಮ್, ಅದೇ ರೀತಿಯಾಗಿ ವೀಣಾ ಅಂಬೇವಾಡಿ, ಉದಯ್ ಕುಮಾರ್ ದಬಾಡೆ ಸರ್ ಅವರು, ಸಿರಿನ್ ರಂಜಾನ್ ದೇಶಪಾಂಡೆ ಸರ್ ಹಾಗೂ ತಾತೆ ಸರ್ ಮೇಡಮ್ ಹಾಗೂ ದಬಾಡೆ.
तुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि। गानचतुराय गानप्राणाय गानान्तरात्मने गानमत्ताय गानोत्सुकमनसे गुणगुरवे गुरुदैत्यकलक्षेत्रेय गुरु ಕಂಡ ಕಂಡಕಾಯ ಗೀತಸಾರಾಯ.
ನವೆಂಬರ್ ತಿಂಗಳಿನಲ್ಲಿ ರದ್ದುಪಡಿಸಲಾಗಿದೆ. ನಾವೆಲ್ಲರೂ ತಿಳಿದಿರುವಂತೆ ಸಮೂಹ ಮಾಧ್ಯಮಗಳಿಗೆ ನಕಾರಾತ್ಮಕ ಮುಖವಿರುವಂತೆಯೇ ಸಕಾರಾತ್ಮಕ ಶಕ್ತಿಯೂ ಕೂಡ ಇದೆ. ಇದು ಖಂಡಿತ ನಿಜ. ನೊಂದವರ ಕಣ್ಣೀರು ಒರೆಸಿ ಅವರ ಮುಖದಲ್ಲಿ ನಗೆ ಮಲ್ಲಿಗೆ ತರುವ ಶಕ್ತಿ ಈ ಸಮೂಹ ಮಾಧ್ಯಮಗಳಲ್ಲಿದೆ. ಆದರೆ ನಾವೆಲ್ಲರೂ ಈ ಸಮೂಹ ಮಾಧ್ಯಮಗಳನ್ನು ನಮ್ಮ ದಿನನಿತ್ಯ ಜೀವನದ ಅವಿಭಾಜ್ಯ ಅಂಗಗಳನ್ನಾಗಿ ಅಳವಡಿಸಿಕೊಂಡಿದ್ದೇವೆ.
ದುಡ್ಡು ಕೊಟ್ಟರೆ ಬೇಕಾದು ಸಿಗತೈತಿ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿನ ಕಳ್ಕೊಂಡ ಮ್ಯಾಲ ಮತ್ತೆ ಜೀವ ಏನು?
ಬರುವೆ ಮತ್ತೆ ನಿನ್ನ ತೊಡೆಗೆ, ಮೂರ್ತ ಪ್ರೇಮದೆಡೆಗೆ, ಮೂರ್ತ ಪ್ರೇಮದೆಡೆಗೆ. ಅಮ್ಮ, ನಿನ್ನೆದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು.
ಕುಮಾರ ಮಾಡಿದ ಕೊಡನವ್ವ, ಚನಪ್ಪ ಚನಗೌಡ ಕುಮಾರ ಮಾಡಿದ ಕೊಡನ. ಬಾಳೆಯ ಬನದಾಗ
ಹೇಳು.
ಚಕನಂ ತಿರಕಿಟ ತಕದಿಕು ತಕದಿತ್ತೈ ನಂದಿ ವಾಹನ ನಾದ ಯೋಗ ಪ್ರಿಯ ಚಕನಂ ಕಿಟ ತಕಿ ಚಕನಂ ತಕದಿಕು ತಕತಿಕತೈ ತತ್ ತತ್ ತಾಂ ತತ್ ತತ್ ತಾಂ. ಜಯ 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 ಶಶಿ ರವಿಭೂಷಣ ರೂಪ ಭಯ ಡಮರುತ ಹಸ್ತ ಜಯ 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 ಶಶಿ ರವಿಭೂಷಣ.
ನಿಂಬಿಯ ಚಂದ್ರಮ ಚಂದಾಡಿದ ನಿಂಬಿಯ ಬನದ.
ಚಂದ್ರಮ ಚಂದಾಡಿದ ನಿಂಬಿಯ ಬನದ ಮ್ಯಾಲ ಚಂದ್ರಮ ಚಂದಾಡಿದ ನಿಂಬಿಯ ಕೊಡುವೆ ನಿಂಬಿಯ ಕೊಡುವೆ ನಿಂಬಿಯ ಬನದ ಮ್ಯಾಲ ಚಂದ್ರಮ ಚಂದಾಡಿದ. ಲ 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 ಲ.